ಭಾಳ ಆಗಲೇ ಅಲ್ಲಿ ನಿಂತಿದ್ದೀನಿ ಯಾಕಂದ್ರೆ ಒಂದು ವರ್ಡ್ ಈ ಕಡೆ ಹಿಂಗೆ ಹೋಯ್ತು ಅಂದರೆ ಆಗಲೇ ಕೂಡ ಸ್ಟಾರ್ಟ್ ಆಗ್ಬಿಡ್ತಾವೆ ಕೆಳಗಡೆಗೆ ನೋಡಿ ಎಂಥ ಕಿತ್ತೋದು ಮಾತನ್ನ ಆಡ್ದ ನೋಡಿ ನಾನು ಏನೋ ಆಡಿರ ಅಲ್ಲಿ ಇದೇನು ಹಿಂಗೆ ಬಂದ್ಬಿಡ್ತಲ್ಲ ಅಂತ ಆಮೇಲೆ ಅದನ್ನು ನೋಡ್ತಾರಲ್ಲ ನಾನ್ಸೆನ್ಸ್ ಫೆಲೋಸು ನಿನ್ನಮ್ಮ ನಿನ್ನ ಅಕ್ಕ ಬೋಡಿ ಮಗನೆ ಸೂಳೆ ಮಗನೆ ಕೆಳಗಡೆ ಹಾಕೊಂಡು ಹೋಗಿ ನಾನ್ ಸ್ಟಾಪ್ ಹೋಗ್ತಾರೆ ಯಾಕೆ ಅವನು ಬೈದ ಯಾಕೆ ನಾನು ಬೈಸ್ಕೊಂಡೆ ಇವ್ರು ಯಾಕೆ ಹಾಕಿದ್ರು ನಲವತ್ತನೇ ವರ್ಷದ ಸಿನಿಮಾ ಜರ್ನಿ ಎಂಥ ಬ್ಯೂಟಿಫುಲ್ ಜರ್ನಿ ರೀ ಇದು ಫಾರ್ಟಿ ಏತ್ ಇಯರ್ ಅಂದರೆ ಎಂಥದ್ರಿ ನಾನು ಸತ್ತು ಮೇಲೆ ಜಗ್ಗೇಶ್ ಎಂಥ ನಟ ಏನೇನು ಫಿಲಮ್ ಮಾಡಿದೆ ಅನ್ಯವಾಗಿ ಸತ್ತೋಗ್ಬಿಟ್ಟ ಅಂತ ಬರೆದಾಗ ನನಗೇನು ಬದ್ನೆಕಾಯ ಗೊತ್ತಾಗತ್ತದು ನಾನು ಬದುಕಿದಾಗ ಒಳ್ಳೇದು ಹೇಳಬೇಕು ಯಾರೋ ಬಾಬಾ ಪುಣ್ಯಾತ್ಮ ಒಬ್ಬ ಚೇರ್ ಹಾಕ್ಕೊಂಡು ಎಲ್ಲ ಫುಲ್ಲು ಫಿಟಿಂಗಲ್ಲಿ ಕೂತ್ಕೊಂಡು ಈ ಕಡೆ ಆ ಕಡೆ ಎರಡು ಕ್ಯಾಮ್ರಾ ಹಿಂಗೊಂದಿರಬೇಕು ಹೀಗೊಂದಿರಬೇಕು ಹಾಂ ನನ್ನ ಜಗ್ಗೇಶ್ ಒಂದು ಕ್ಲೋಸ್ ಬಿಡಿ ಈ ಕಡೆ ನನಗೊಂದು ಬಿಡಿ ಅಂತೆಲ್ಲ ಹೇಳ್ತಿದ್ದ ನಾನೇನೋ ನನ್ನ ಫಾರ್ಟಿ ಇಯರ್ಸ್ ಬಗ್ಗೆ ಸಖತ್ತಾಗಿ ಏನೇನೋ ಮಾಡ್ತಿದ್ದಾನೆ ಅಂತ ನಾನು ನನ್ನ ಮನಸ್ಸು ಇಚ್ಛೆ ನನ್ನ ಮನಸ್ಸಿನಲ್ಲಿ ಏನು ಬರ್ತದೆ ಸತ್ಯನ ಹೇಳಿದೆ ಅವರು ನಾವು ಅಂತ ಅವ್ನು ಹಾಕೊಟ್ಬಿಟ್ಟ ನೋಡಿ ವಿಷ್ಣುವ್ರಿಗೆ ಏಕೋಶ್ನಲ್ಲಿ ವಿಷ್ಣು ಅವ್ನು ಬಾಂಬ್ ಹಾಕ್ಬಿಟ್ಟ ನೋಡಿ ಅಂತ ಅದು ಬೇರೆ ಏನೋ ತೊಮ್ಮನೆ ಇಲ್ಲಿ ಕೆಳಗಡೆಗೆ ಸರ್ ಅವ್ರ ಒಂದು ಸಾವಿರ ಜನ ನಮ್ಮನ್ನ ಅಂತ ಹೇಳ್ತಾರೆ ನಾನು ಏನು ಮಾತಾಡಿದೆ ಯಾಕೆ ಇವರು ಹಿಂಗಂತವ್ರೆ ನಾನೇನಂದರೆ ನನಗೆ ಗೊತ್ತಿಲ್ಲ ಬಿಟ್ಬಿಟ್ಟ ಆಮೇಲೆ ನೋಡ್ರಿ ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನಿ ಅಂತ ಹುಲಿ ಹುಗುರ್ ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ ಅವನು ಯಾರೋ ಕಿತ್ತೋದು ನನ್ನ ಮಗ ರಿಯಲ್ ಹಾಕ್ಕೊಂಡು ಅದೇನೋ ಆಗಿ ಯಾವುದೋ ಟಿ ವಿಲ್ ತಕೊಬಿಟ್ಟವನೇ ನೋಡ್ರಿ ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದರೆ ಕೇಳಕ್ಕೆ ಕೇಳಕ್ಕೆ ಅಸಾಧ್ಯ ಆಗ್ಬಿಟ್ಟು ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಹಾಕೊಂಡು ಹೋಗ್ತಾವ್ರೆ ಮುಗಿತು ಒಂದು ಕತೆ ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈ ಊಟ ನೋಡಿದ್ರೆ ನನ್ನ ಮುಂದೆ ಬಂದು ನಮಸ್ತೆ ಅಣ್ಣ ಅಣ್ಣ ನಮಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೇ ರೀ ನೋಡಬೇಕು ನಾನು ಏನಂತದ್ದು ಮಾಡ್ಬಿಟ್ಟಿದ್ದೀನಿ ನಾನು ನಮ್ಮಮ್ಮ ಕೊಟ್ಲು ಅಂತ ಹೇಳಿದೆ ಅದನ್ನ ಇವಾಗ ಹಾಕೊಂಡು ರುಬ್ಬುವಂಥದ್ದು ಏನಿದೆ ನಲ್ವತ್ತು ವರ್ಷ ಆಯಿತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ ಅಲ್ಲಿ ನಲ್ವತ್ಮೂರು ವರ್ಷ ಆಗ್ಬಿಟ್ಟಿದೆ ಏನಿದು ನಾನು ಭಾಳ ಪ್ರೀತಿಯಿಂದ ಅಮ್ಮನ ಬಗ್ಗೆ ನಾನು ಹೇಳಿದ್ದು ಯಾಕಂದರೆ ನನ್ನ ಮಾತೃ ಪ್ರೇಮಿ ನಾನು ಎಲ್ಲರಿಗೂ ಗೊತ್ತು ನಾನು ನನ್ನ ತಾಯಿ ಅಂದರೆ ಸತ್ತೋಗ್ಬಿಡ್ತೀನಿ ಇವತ್ತೂ ನಾನು ಅಂಥ ಪ್ರೇಮಿ ನಾನು ನನ್ನ ತಾಯಿ ಬಗ್ಗೆ ಅಂತ ಹೇಳಿದೆ ಅವ್ನು ಯಾರೋ ಮಾಡಿದ್ದಂತೆ ಇವತ್ತು ಕಾನೂನು ಏನೋ ಇದ್ದಾವೆ ಅದು ಸರಿಯಲ್ಲ ಅಂಥ ವಸ್ತುಗಳು ಇಟ್ಕೋಬಾರ್ದು ಅನ್ನೋದು ಕಾನೂನಲ್ಲಿದೆ ಬಟ್ ಯಾರಿಗೂ ಪ್ರಜ್ಞೆ ಇಲ್ಲ ಗೊತ್ತಿಲ್ಲ ಹೇಳಬೇಕಲ್ವ ಈ ಥರ ಇರಬಾರ್ದು ಇದು ಅಂತ ಯಾರೂ ಹೇಳಿಲ್ಲ ನನ್ನ ಪಾಡ ನಾನು ಇದ್ದೀನಿ ಇದು ಓಲ್ಡ್ ಕೇಸ್ ಅಂದ್ಕೊಂಡು ನಾನು ಇದ್ದೀನಿ ಈಗ ಅದು ಬಂತು ಆವಾಗ ನಮ್ಮ ಸ್ನೇಹಿತರು ಹೇಳಿದ್ರು ಜಗ್ಗೇಶ್ ಅವರೇ ಬೇಜಾರು ಮಾಡ್ಕೋಬಿಡಿಯಪ್ಪ ನಿಮ್ಮನ್ನು ಹಾಕೊಂಡು ರುಬ್ಬಿದ್ರೆ ವ್ಯೂಸ್ಗಳು ಜೋರಾಗಿ ಆಗಿಬರ್ತಾರೆ ಸಿ ಫಾರ್ ದಟ್ ರೀಸನ್ ದೇ ಆರ್ ಡೂಯಿಂಗ್ ಅಂತ ನಮ್ಮವಳು ಒಬ್ಬಳು ಹುಡುಗಿ ಟಿ ವಿ ಅವಳು ಅವಳು ಮಕ ನೋಡಿದ್ರೆ ಸಿಕ್ಕಾಕೋಬಿಡ್ತಾಳೆ ಹೇಳಲ್ಲ ಸರ್ ಏನು ಸಾರ್ ಮಾಡೋದು ನಾವಲ್ಲಿ ಹೋಗಿಲ್ಲ ಅಂದರೆ ಅಲ್ಲಿ ನಮ್ಮ ಆಫೀಸಲ್ಲಿ ರುಬ್ತಾರೆ ಸಾರ್ ಅಂತ ಅವಳು ಹೇಳ್ದು ನನಗೆ ಅಯ್ಯೋ ಒಂದು ಸತ್ತೆ ಅವಳು ನೋಡಲ್ಲ ನಾನು ಸಿಕ್ಕಾಕೊಬಿಡ್ತಾಳೆ ಹಾಗೆ ಅವರವರ ಹಣೆ ಬರ ನಾವು ಏನು ಮಾಡೋಕ್ಕಾಗಲ್ಲ ಎಂಥ ಸಮಯದಲ್ಲಿ ನನ್ನ ಭಾವನಾತ್ಮಕ ವಿಚಾರವನ್ನು ಇದನ್ನು ನಾ ಕೊಟ್ಟರೆ ಈ ನನ್ನ ಮಗನ ಸಿಕ್ಕಾಕೊಂತಾನೆ ಅಂತ ಹೇಳಿ ಕ್ಲೀನಾಗಿ ನಾನು ಏನು ಕೂತ್ಕೊಂಡು ಎಂಟ್ರಿ ಕೊಟ್ಟಿದ್ದಲ್ಲ ಅವನೇನು ತಗೊಂಡೋಗಿ ಅದನ್ನು ವೈರಲ್ ಮಾಡ್ದೆ ಇವನು ಹಿಡ್ಕೊಳ್ಳಿ ಅಂತ ಪಾಪ ಪಬ್ಲಿಕ್ಕಿಗೆ ಏನು ಗೊತ್ತಿದೆ ರೀ ಪಬ್ಲಿಕ್ ಅವ್ರು ಶುರು ಮಾಡಿಬಿಟ್ರು ಆ ಬಡವನಿಗೆ ಹೆಂಗೆ ಮಾಡ್ದಾಗ ಅವನಿಗೆ ಅವ್ನಿಗೆ ಅವನು ಬೇರೆ ಮೈಕ್ ಇಡಿದವ್ರೆ ಸರ್ ಯಾರೇನಾದ್ರೂ ಪರವಾಗಿಲ್ಲ ಸರ್ ಒಳಗೆ ಹಾಕ್ಬೇಕು ಸರ್ ಅವನಿಗೆ ಹೆಂಗೆ ಸಾರ್ ಬಡವ್ರಿಗೆ ಒಂದು ಈ ಬೋಳಿ ಮಕ್ಕಳಿಗೆ ಒಂದ ಸರ್ ಅಂತ ಅವನು ಬಿಡ್ತಾವನೆ ಅವನು ನೋಡಿದ್ರೆ ಬೇಜಾನ್ ವೈರಲ್ ಆಗ್ತಾ ಇದೆ ಅವನಿಗೆ ಮಿಲಿಯನ್ ವ್ಯೂಸ್ಗಳು ಹೋಗ್ತಾವೆ ಅವಾಗ ನಾನು ಅನ್ಕೊಂಡೆ ನನ್ನ ಮಗಂದು ಯಾಳಾದ ಮಿಲಿಯನ್ಗೋಸ್ಕರ ಅಂಥವ್ರನ್ನ ಇಂಥವ್ರು ಮಾಡ್ತಾರೆ ಇಂಥವ್ರು ಅಂತ ಎಂಥ ಭಾಳಲ್ಲಿ ನಾವು ಬದುಕ್ತಾಯಿದ್ವಿ ಹೆಂಗ್ರಿ ಬದುಕೋದು ನಾವು ಭಾಳ ಬೇಜಾರಾಗೋಯ್ತು ನನಗೆ ಆಮೇಲೆ ಯಾರೋ ಪಾಪ ಅವ್ರವ್ರು ಕರ್ತವ್ಯ ಮಾಡಿದ್ರು ಆಫೀಸರ್ಗಳೆಲ್ಲ ಮನೆಗೆ ಬಂದರು ಅವತ್ತು ನಾನು ಇರಲಿಲ್ಲ ಪಾಪ ನಾನು ಎಣ್ಣರು ಎದ್ರುಕೊಂಬಿಟ್ಟಿದ್ದು ಅವರೆಲ್ಲ ಬಯಸ್ತ್ರು ಜಗ್ಗಿ ವಾಟ್ ಶೂಟ್ ಐಟು ಅಂತ ಕೇಳಿದ್ದು ಹಾಂ ದಿಸ್ ಒನ್ ಹೋಗಿ ಅವ್ರು ಬಂದಾಗ ಕೊಟ್ಬಿಡಮ್ಮ ಅಂದರೆ ಅದು ಬೇರೆ ಸ್ಟೋರಿ ಹೇಳ್ತಾ ಇದ್ದೆ ನನಗೆ ಅಂತ ಬಯಸ್ಕೊಂಡು ನನ್ನ ಕೈಲಿ ಕೊಟ್ಲಂತೆ ಆಮೇಲೆ ಆವಾಗ ನಮ್ಮ ಡಾಕ್ಟ್ರು ಹೇಳ್ತಿದ್ರು ಜಗೇಶ್ ಜಿ ಅವ್ನು ಯಾರೋ ಟಿ ಅವನು ಸಿಕ್ಕಾಪಟ್ಟೆ ನಿಮ್ಮನ್ನ ಒಳಗಾಕಿ ಒಳಗಾಕಿ ಅಂತ ಪಡ್ಕೊತಿದ್ದ ಅವನಿಗೆ ಒಳ್ಳೇದು ಆಗೋಲ್ಲಪ್ಪ ಅವನಿಗೆ ಏನು ಗೊತ್ತು ನಿಮ್ಮ ಬಗ್ಗೆ ಅಂತ ಇಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್ ನನ್ನ ನನಗೆ ಬರೋದು ಪಬ್ಲಿಕ್ ಲೈಫಲ್ಲಿ ನಾವು ಒಂಥರ ಮುಂಡೇರ್ ಮುಂಡೇರಿದ್ದಂಗೆ ಆಗ್ತಾ ಇರ್ತದೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ ಹಾಗೆ ಇದು ಇಂಥ ಒಂದು ಯುಗದಲ್ಲಿ ನಾವು ಇದ್ದೀವಿ ಇದಾದ ಮೇಲೆ ನನಗೆ ಭಾಳ ಹರಟಾಯಿತು ಸಿ ಆಲ್ವೇಸ್ ಐ ಟೆಲ್ ಪ್ರೆಸ್ ಇಸ್ ಮೈ ಗ್ರೇಟೆಸ್ಟ್ ಲವರ್ಸ್ ಅವ್ರಿಲ್ಲಾಂದ್ರೆ ನಾವಿಲ್ಲ ಬಟ್ ನನಗೆ ಭಾಳ ಹರಟಾಯಿತು ಅವತ್ತು ಯಾಕೆ ಹರ್ಟ್ ಆಯಿತು ಹೇಳ್ಬೇಕು ಇಂಥ ಸಮಯದಲ್ಲಿ ಹೇಳ್ಬಿಡ್ಬೇಕು ಯಾಕಂದರೆ ಅವ್ರ ಮನಸ್ಸಲ್ಲಿ ಇರುತ್ತೆ ರೇ ಎಂಬತ್ತನೇ ಇಸ್ವಿಯಿಂದ ಬಣ್ಣ ರೀ ನಾನು ನನ್ನ ಜೊತೆಗಾರು ಎಂತೆಂಥ ನಟರುಗಳು ಸತ್ತೋದ್ರು ಇಲ್ಲ ಹೇಳ್ಕೊಳಕ್ಕೂ ಹೆಸರಿಲ್ಲ ನನ್ನನ್ನು ನೀವು ರಕ್ಷಣೆ ಮಾಡಬೇಕು ನಾನು ತಪ್ಪು ಮಾಡಿದ್ರೆ ಬಂದು ನೀವು ತಪ್ಪು ಮಾಡಿದಿರಿ ಜಗೇಶ್ವರಿ ಅಂತ ಹೇಳಬೇಕು ಏನು ತಪ್ಪು ಮಾಡಿದೆ ಹಾಕೊಂಡು ರುಬ್ಬಿಟ್ಟು ವೈರಲ್ ಮಾಡಿಬಿಟ್ಟು ನಂಗೆ ಹೆಂಗಾಗೋಯ್ತು ಅಂದರೆ ವಿಧಿ ಇಲ್ಲದೆ ನಾನು ಆ ವಿಷಯವನ್ನು ಯಾರು ಮಾತಾಡೋತಕ್ಕದಲ್ಲ ಅಂತೇಳಿ ಕೋರ್ಟಕ್ಕೆ ಸ್ಟೇ ತರಬೇಕಾದಂಥ ಪ್ರಸಂಗ ಬಂತು ನಾನು ಈಗ ಹೇಳ್ತೀನಿ ನನಗೇನು ಇಲ್ಲ ನಾನು ಇಮಿಡಿಯೇಟ್ಲಿ ಐ ಕಾಲ್ ಮೈ ಫ್ರೆಂಡ್ ಡಿ ಕೆ ಶಿವಕುಮಾರ್ ಅಲ್ಲರಿ ನಾಯ್ಕರಿ ನೀವು ನಾವು ಯಾವ ಕಾಲದಿಂದ ಸ್ನೇಹಿತರು ನಿಮ್ಮೊಬ್ಬ ಸ್ನೇಹಿತರಿಗೆ ಯಾವುದೋ ಈ ಕಾನೂನು ನಂಗೆ ತಲೆ ತಿಂತಾ ಇದ್ದೆ ಅನ್ಬೇಕಾದ್ರೆ ನೀವೆಲ್ಲ ನಂಗೆ ಸಹಾಯ ಮಾಡಬೇಕಾ ಬೇಡವಾ ನನಗೆ ಯಾವುದೋ ವಿಷಯ ಇದು ಅಂದಾಗ ಈ ಸಚ್ ಎ ಲವ್ಲಿ ಫ್ರೆಂಡ್ ಇಮ್ಮಿಡಿಯೇಟಾಗಿ ಏನು ಹೇಳಬೇಕೋ ಮಾಡಿ ಅದನ್ನು ಅವೇರ್ನೆಸ್ ಮೂಡಿಸೋ ಥರ ಮಾಡಿ ಆ ನಾನ್ಸೆನ್ಸ್ನ ಕಮ್ಮಿ ಮಾಡಿದ್ರು ಅದಾದಮೇಲೆ ಅದೆಲ್ಲ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ ಆ ವಿಷಯವೇ ಇಲ್ಲ ಹೋಯ್ತೋದು ಏನು ಮಾಡೋಕ್ಕಾಗಲ್ಲ ನನ್ನ ತಾಯಿ ಯಾವಾಗ ಗಳಿಗೆಯಲ್ಲೋ ನನಗೆ ಕೊಟ್ಟಿದ್ದಂತೂ ನಾನು ಮುಂದೆ ಮುರಿದು ಅದನ್ನು ಕಸ ಡಬ್ಬಿಗೆ ಹಾಕಿದ್ದಾರೆ ಹೋಯ್ತು ಹೋಗ್ಲಿ ಪರವಾಗಿಲ್ಲ ನಮ್ಮ ತಾಯಿ ನನ್ನ ಹೃದಯದಲ್ಲಿದ್ದಾಳೆ ವಸ್ತು ಹೋದರೆ ಏನಂತೆ ನಮ್ಮ ತಾಯಿ ಈ ದೇಹನೇ ಕೊಟ್ಟಿದ್ದಾಳೆ ಈ ದೇಹದ ರೂಪದಲ್ಲಿ ನಮ್ಮ ತಾಯಿ ಇದ್ದಾಳೆ ನನ್ನ ಜೊತೆಗೆ ಐ ಡೋಂಟ್ ಫೀಲ್ ಫಾರ್ ದಟ್ ನಾನು ವಾಟ್ಸ್ ಮೈ ರಿಕ್ವೆಸ್ಟ್ ವಾಟ್ಸ್ ಮೈ ರಿಕ್ವೆಸ್ಟ್ ಅಂತ ಅಂದರೆ ನನ್ನ ಮಾಧ್ಯಮದ ಮಿತ್ರರಿಗೆ ಸ್ವಲ್ಪ ನನ್ನ ಬಗ್ಗೆ ಕರುಣೆ ಇರಲಿ ನಿಮಗೆ ಅಷ್ಟೇ ಯಾಕೆ ಅಂದರೆ ನಾನು ತುಂಬ ವರ್ಷ ಬದುಕಿದ್ದೀನಿ ನಿಮ್ಮ ಜೊತೆ ಐ ಆಮ್ ಸಿಕ್ಸ್ಟಿ ಒನ್ ಹೆಂಗ್ ಓಡೋಗ್ಬಿಡುತ್ತೆ ಸಮಯ ಅಂತ ಅಂದರೆ ನಾವು ಕಡಿಮೆ ಆಗೋಗ್ತೀವಿ ಯಾರು ಗೊತ್ತೇ ಇಲ್ಲ ತಪ್ಪಂದ ಹೊಟ್ಟೋಗ್ತೀವಿ ಎಲ್ಲೋ ಎಂಥವ್ರು ಹೊಟ್ಟೋಗ್ಬಿಟ್ಟಿದ್ದಾರೆ ಸೊ ನಾನು ನನಗೆ ಅದು ಅರ್ಟ್ ಆಯ್ತು ಹಾಗಾಗಿ ನಾನು ಕೋರ್ಟ್ಗೆ ಹೋಗಿ ಸ್ಟೇಟ್ ಅಂದ್ಬಿಟ್ಟೆ ಇವನ್ ಮಾಧ್ಯಮದಲ್ಲೂ ಬರಬಾರ್ದು ಅದನ್ನು ಸ್ಟಾಪ್ ಮಾಡಿಸಿ ಸ್ವಾಮಿ ಅಂತ ಹೇಳಿ ನಾನು ಸುಮ್ಮನೆ ಹಣ ಖರ್ಚು ಮಾಡಬೇಕಾದ ಪ್ರಸಂಗ ಬಂತು ನನಗೆ ಹಾಗೆಲ್ಲ ಆಯಿತು ಇದು ನಿಮ್ಗೆ ಅನಿಸುತ್ತೆ ನಾನು ಹಂಗಾಗಿ ಮೌನಕ್ಕೆ ಶರಣಾಗಿದ್ದೀನಿ ಯಾಕಂದರೆ ನನ್ನ ಜರ್ನಿನೇ ಬೇರೆ ಇದೆ ನಾನು ಭಾಳ ಡೀಪ್ ಎಲ್ಲೋ ಬೇರೆ ಕಡೆ ಇದ್ದೀನಿ ಭಾಳ ಖುಷಿ ಇದೆ ನನಗೆ ಭಾಳ ಆನಂದ ಇದೆ ಸೊ ಹಂಗಾಗಿ ನನಗೆ ಗೊಂದಲ್ಲ ಗಲಾಟಿ ಗಲೀಜು ಜಗಳ ಮಾತುಕತೆ ಯಾವುದು ಇಷ್ಟ ಇಲ್ಲ ಹಾಗಾಗಿ ನಾನು ಯಾರ ಕೈಗೂ ಸಿಗ್ತಾನೂ ಇಲ್ಲ ನಾನು ಮಾತು ಆಡೋದಿಲ್ಲ ಇಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ಬಿಟ್ಟಿದೆ ನನಗೆ ಅದೊಂದು ನಿಮಗೆ ನಾನು ಕ್ಲಾರಿಫೈ ಮಾಡಬೇಕಾಯ್ತು ಬಿಕಾಸ್ ಯುವರ್ ಆಲ್ ಮೈ ಬ್ಯೂಟಿಫುಲ್ ಫ್ರೆಂಡ್ಸ್ ನಿಮಗೆ ಹೇಳಬೇಕು ನಾನು ಹಾಗಾಗಿ ನೀವು ಯು ಶುಡ್ ಫೀಲ್ ನಾನು ಅರವತ್ತೊಂದು ವರ್ಷ ಅಂದರೆ ಐ ಥಿಂಕ್ ನಿಮ್ಮ ತಂದೆ ಅಷ್ಟು ವಯಸ್ಸಾಗಿರುತ್ತೆ ಐ ಮೀನ್ ದಟ್ ಪ್ಲೇಸ್ ಸೊ ಹಾಗಾಗಿ ನೀವು ನನ್ನ ರಕ್ಷಣೆ ಮಾಡ್ಕೊಂಡು ನಾನು ತಪ್ಪು ಮಾಡಿ ಗಲೀಜು ಬಿಹೇವಿಯರ್ಸ್ ಇಟ್ಕೊಂಡಾಗ ಯು ಗಾಟ್ ಫುಲ್ ರೈಟ್ಸ್ ನನ್ನ ತಿದ್ದಕ್ಕೂ ತೀಡೋಕ್ಕೂ ಬೇಕಾದ್ರೆ ಅವಾಗ ಯಾವಾಗ ಕಿರ್ಚ್ಕೊಂಡು ಹೇಳಿ ನೋಡಿ ಅಲ್ಕ ನನ್ನ ಮಗ ಕೆಲಸ ಮಾಡಿಬಿಟ್ಟು ಜೈಲಲ್ಲಿದ್ದಾನೆ ನೋಡಿ ಅಂತ ಅವಾಗ ಹೇಳಿ ನಾನು ನಮ್ಮ ತಾಯಣೆ ಯಾವುದೂ ಇಲ್ಲ ಯಾವ ಸವಾಸಕ್ಕೂ ಹೋಗೋಲ್ಲ ಯಾಕೆ ತಿರುಗು ನೋಡೋಣ ನಾನು ಆಯಿತು ನನ್ನ ಬೋದಕ್ಕೆ ಆಯಿತು ದಿಸ್